bagalakote ಕ್ಷೇತ್ರ ಗೆಲ್ಲಲು ಬಿಜೆಪಿ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದೆ. bagalakote ಮತ್ತೊಮ್ಮೆ ಬಿಜೆಪಿ ಮಡಿಲಿಗೆ ಅಂತ ಹೇಳಿದ್ದಾರೆ Gaddigoudar. bagalakote ಕ್ಷೇತ್ರ ಸದ್ಯ ಬಿಜೆಪಿಯ ಭದ್ರಕೋಟೆ. P. C. Gaddigoudar ಸಂಸದರು ಹಾಲಿ, ಸದ್ಯಕ್ಕೆ ಅವರೇ ಅಭ್ಯರ್ಥಿ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ ಪ್ರತಿಕ್ರಿಯೆ ಇದೆ, ಮತ್ತೊಮ್ಮೆ ಗೆಲ್ತೇನೆ ಅಂಥೇಳಿ ವಿಶ್ವಾಸವನ್ನ ಹೊರಹಾಕಿದ್ದಾರೆ P. C. Gaddigoudar. ಅಲ್ಲಿಗ ಅವರ ಎದುರಾಳಿ ಕಾಂಗ್ರೆಸ್ನಿಂದ ಸಂಯುಕ್ತ ಪಾಟೀಲ್ ಇದ್ದಾರೆ. 8 ವಿಧಾನಸಭಾ ಕ್ಷೇತ್ರಗಳು, ಆದರೆ ಈ ಬಾರಿ ಕಾಂಗ್ರೆಸ್ MLAಗಳು ಜಾಸ್ತಿ ಗೆದ್ದಿದ್ದಾರೆ. ಟಫ್ ಫೈಟ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಗೊತ್ತಿಲ್ಲ ಅಲ್ಲಿ ಕಾಂಗ್ರೆಸ್ನ ಕೆಲವೊಂದಿಷ್ಟು ಮುನಿಸುಗಳು, ಅಸಮಾಧಾನಗಳು ಯಾವ ಕಡೆ ವಾಲ್ತವೆ ಅಂತ ಶಮನ ಆಗಿ ಅದೆಲ್ಲ ಕ್ಲಿಯರ್ ಆದರೆ ಖಂಡಿತವಾಗಲೂ ಪ್ರಬಲವಾದಂಥ ಒಂದು ಯುದ್ಧ Gaddigoudar ಮತ್ತು ಸಂಯುಕ್ತ ಪಾಟೀಲ್ ನಡುವೆ ನಡೆಯುತ್ತೆ. ಗೆಲುವಿನ ವಿಶ್ವಾಸವನ್ನು ಹೊರಹಾಕಿದ್ದಾರೆ Gaddigoudar. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ Gaddigoudar ಜೊತೆ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
bagalakote ಯ ಭದ್ರಕೋಟೆಯ ಅಧಿಪತಿಯಾಗಿ ಕಳೆದ 4 ಬಾರಿ ಸಂಸದರಾಗಿ ಕೂಡ ಕೆಲಸ ಮಾಡಿರುವಂಥವ್ರು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇವತ್ತು ಸ್ವತಃ ನಮ್ಮ ಜೊತೆ ಹಾಲಿ ಸಂಸದರಾಗಿರ್ತ P. C. Gaddigoudar ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸಂತ. ಸರ್ ನಮಸ್ತೆ. 4 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲುವಿನ ನಾಗಾಲೋಟದಲ್ಲಿ ಬಿಜೆಪಿಯಲ್ಲಿ ತಾವು ಕೆಲಸ ಮಾಡಿದ್ರಿ. ಈ ಬಾರಿ ಯಾವ ರೀತಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ದೀರಿ ಕ್ಷೇತ್ರದಲ್ಲಿ?
ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗಿ ನಮ್ಮ ನಾಯಕರು ಹಾಗೂ ನಮ್ಮ ಪಕ್ಷದ ಹಿರಿಕಿರಿಯ ಕಾರ್ಯಕರ್ತರನ್ನು ಒಳಗೊಂಡು ಇವತ್ತು ಬಹಳಷ್ಟು ಹಳ್ಳಿಗಳನ್ನು ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ತೇರದಾಳ, ಜಮಖಂಡಿ, ನರಗುಂದ ಕ್ಷೇತ್ರದಲ್ಲಿ ಭೇಟಿ ಕೊಟ್ಟಿದ್ದೇನೆ. ಬಹಳಷ್ಟು ಹಳ್ಳಿಗಳಿಗೆ ಈಗಾಗಲೇ ನಾನು ಭೇಟಿ ಕೊಟ್ಟು ನಮ್ಮ ಪ್ರಧಾನಮಂತ್ರಿಗಳು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಅವರ ಗಮನಕ್ಕೆ ತಂದೇನೆ. ಅವರು ಕೂಡ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಮತ್ತೆ ನಾನು 100ಕ್ಕೆ 100ರಷ್ಟು ಗೆದ್ದು ಬರ್ತೇನೆ ಎಂಬ ವಿಶ್ವಾಸ ನಮಗಿದೆ.
ಸರ್, ಈ ಬಾರಿ ನಾಯಕತ್ವದ ಕೊರತೆ, ಹಿರಿಯ ರಾಜಕೀಯ ವ್ಯಕ್ತಿಗಳಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಚಿತ್ರದುರ್ಗ ಕೂಡ ಶಿಫ್ಟ್ ಆಗಿರ್ತಂತ. ಇಲ್ಲ ಒಂದ್ ಕಡೆ ನಾಯಕತ್ವದ ಕೊರತೆ ಬಹಳಷ್ಟು ಕಡಿಮೆ ಆಗ್ತಿದೆ ಬಿಜೆಪಿಯಲ್ಲಿ ಅನ್ನುವಂಥ ವಿಚಾರ ಹೇಳೋದಾದ್ರೆ,
ಈಗ ಕಳೆದ 20 ವರ್ಷಗಳಿಂದ ನಾನು ಲೋಕಸಭಾ ಸದಸ್ಯನಾಗಿ, ಅದಕ್ಕಿಂತ ಪೂರ್ವದಲ್ಲಿ ಇವತ್ತು ಜಿಲ್ಲಾ ಪುನರ್ವಿಂಗಡಣಾ ಅಧ್ಯಕ್ಷನಾಗಿ, ಹಾಗೆಯೇ MLC ಆಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಪ್ರತಿಯೊಬ್ಬರೂ ನಮ್ಮ ಮತಕ್ಷೇತ್ರದ ಜನ ನನ್ನ ಕಾರ್ಯವೈಖರಿ, ನನ್ನ ನಡವಳಿಕೆ ಎಲ್ಲವನ್ನೂ ಕೂಡ ನೋಡಿದ್ದಾರೆ. ಇವತ್ತು ನಮ್ಮ ನಾಯಕರು ಇವತ್ತು ಸನ್ಮಾನ್ಯ ಗೋವಿಂದ ಕಾರಜೋಳರವರು ಅವರು ಚಿತ್ರದುರ್ಗ ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಮೇಲೆ ಅವರ ಒಂದು ಕಾರ್ಯಕರ್ತರ ತಂಡ, ಅವರ ಒಂದು ಎಲ್ಲ ಹಿರಿಯರು ನನ್ನ ಜೊತೆ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಬಹುಶಃ ಅವರೆಲ್ಲರೂ ಕೂಡ ಅನುಭವಿಸ್ತಿದ್ದಾರೆ. ಅವರು ನನ್ನ ಈ ಒಂದು ಪ್ರಚಾರ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳ್ತೀನಿ.
ಸರ್, ಈಗಾಗಲೇ 5 ಕ್ಷೇತ್ರಗಳಲ್ಲಿ ಕೈ ತನ್ನ ಹಿಡಿತದಲ್ಲಿ ಒಂದು ಕ್ಷೇತ್ರಗಳನ್ನ ಇಟ್ಕೊಳ್ಸ್ಕೊಂಡಿದ್ದರು. ಅದರಲ್ಲಿ ಮುಖ್ಯವಾಗಿ ಜವಳಿ ಸಚಿವ ಶಿವಾನಂದ್ ಪಾಟೀಲ್ ಸುಪುತ್ರಿ ಮತ್ತು ಶಿವಾನಂದ್ ಪಾಟೀಲ್ರು ಸಚಿವರು, ಅದರ ಜೊತೆಗೆ ಉಸ್ತುವಾರಿ ಸಚಿವ RB Timmapur ಅವರು ಸಾಕಷ್ಟು ಒಂದು ರಣತಂತ್ರವನ್ನ ಕೂಡ ಮಾಡ್ತಿದ್ದಾರೆ. ಯಾವ ರೀತಿಯಾಗಿ ಈ ಬಾರಿ ಪಕ್ಷದಲ್ಲಿ ಪ್ರಚಾರದ ವಿಚಾರಕ್ಕೆ ಹೇಳೋದಾದ್ರೆ ತಾವೇನು ಹೇಳ್ತೀರಿ
ಇವತ್ತು ನಾವು ಯಾವ ರೀತಿಯಾಗಿ ಜನರು ನಮ್ಮನ್ನು ಪ್ರತಿನಿಧಿಯಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಜನರ ಜೊತೆ ಒಡನಾಟ ಇರ್ತದೆ, ಅವ್ರ ಜೊತೆ ನಾವು ಯಾವ ರೀತಿಯಾಗಿ ಬಾಂಧವ್ಯವನ್ನು ಇಟ್ಕೊಳ್ತೇವೆ, ಹಾಗೆಯೇ ನಾವು ಜನಪ್ರತಿನಿಧಿಗಳ ಭಾವನೆಗೆ ಸ್ಪಂದನೆ ಮಾಡ್ತೇವೆ. ಆ ಒಂದು ವಿಚಾರದಲ್ಲಿ ಏನು ಜನ ಆಗಿರ್ಬೋದು, ಮತದಾರರು ತೀರ್ಮಾನ ತೆಗೆದುಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ.
ಸರ್? ಈ ಬಾರಿ ಯಾಕಂತಂದ್ರೆ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಮನಸ್ಸು ವಿಚಾರಕ್ಕೂ ಕೂಡ ತಾವು ಈಗಾಗಲೇ ಸೈಲೆಂಟ್ ಆಗಿ ವರ್ಕ್ ಮಾಡ್ತಿರೋದು, ಗೆದ್ದೇ ಗೆಲ್ತೀನಿ ಅನ್ನೋ ಒಂದಷ್ಟು ವಿಶ್ವಾಸಗಳನ್ನ ಈ ಬಾರಿ ಯಾವ ರೀತಿಯಾಗಿ ನಿಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸ್ತೀರಿ ಸರ್?
ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿಯನ್ನು ಮಾಡಬೇಕನ್ನುವ ಇಚ್ಛೆ ನಮ್ಮ ದೇಶದ ಜನರು ಇರೋದರಿಂದ ನಮ್ಮ ಮತಕ್ಷೇತ್ರದ ಜನರೂ ಕೂಡ ಅಷ್ಟೇ ಸನ್ಮಾನ್ಯ ನರೇಂದ್ರ ಮೋದಿರವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಆ ಹಿನ್ನೆಲೆಯಲ್ಲಿ Gaddigoudar ನ್ನು ಆರಿಸಿದರೆ ಒಳ್ಳೆಯದು ಅನ್ನುವ ಒಂದು ಭಾವನೆ ನಮ್ಮ ಜನರಿಗೆ ಬಂದಿದೆ. ಇವತ್ತು ಮತ್ತೆ ಆರಿಸಿ ಕಳಿಸ್ತಾರೆ.
ಇದಿಷ್ಟು ಇಲ್ಲಿರ್ತಕ್ಕಂಥ ಸಂಸದರು ಕೂಡ ಹೇಳಿರುವಂಥದ್ದು. narendra modi ಅವರನ್ನ ಮತ್ತೆ ಪ್ರಧಾನಿಯನ್ನಾಗಿ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಕ್ಷೇತ್ರದ ಜನತೆಯ ನಾಡಿಮಿಡಿತದಲ್ಲಿದೆ ಅನ್ನುವಂಥ ಮಾತನ್ನು ಕೂಡ TV5 ಜೊತೆ ಹಂಚಿಕೊಂಡಿರುವಂಥದ್ದು. ಇದಿಷ್ಟು bagalakote ಯಿಂದ ಗುರು ಹಿರೇಮಠ, TV5 Kannada.